ಒಂದು ದಿನ ಒಂದು ಚಿಕ್ಕ ಜವಾಬ್ದಾರಿಯ ಕೆಲಸದಿಂದ ಶುರುವಾಗತ್ತೆ. ಕೆಲವರು ಬ್ರಿಟಿಷ್ ಮೀಡಿಯಾದಲ್ಲಿ ವೇದನೆಗೆ ಕಾರಣಗಳನ್ನೇ ಹೇಳ್ತಾರೆ. ಸೈನಿಕರ ವಿಷಯದಲ್ಲಿ ವಿವಾದ ಉಂಟಾಯಿತು. ರಾಜ ಮತ್ತು ಕೆಲ ಸಾಮಾನ್ಯರು ಅದರ ಬಗ್ಗೆ ಚಿಂತಿಸಿದರು. ಕೆಲವರು ವಿಶೇಷವಾಗಿ ಅಪಾಯಿಂಟ್ಮೆಂಟಿಂಗ್ ಬಗ್ಗೆ ಹೇಳ್ತಿದ್ರು. ಸ್ನೇಹಿತರು ಮತ್ತು ಮ್ಯೂಸರು ಹಿಂದಿನ ಸಮಸ್ಯೆಗಳ ನೆನಪಿಸಿಕೊಳ್ತಿದ್ರು. ಇದರ ಹಿಂದೆ ಕೆಲವು ಕಾರಣಗಳಿದ್ದವು. ಈ ಘಟನೆಗೆ ರಾಜಕೀಯ ಕಾರಣಗಳು ಕೂಡ ಸಾಕಷ್ಟು ಬಹುಮಟ್ಟಿಗೆ ಸಂಬಂಧಪಟ್ಟಿದ್ವು. ಲಾರ್ಡ್ ಡಾಲ್ಹೌಸಿಯವರಿಗೆ ಜನರ ಮ್ಯಾಪ್ ಕುರಿತಂತೆ ಪದವಿ ನೀಡಲಾಗಿದೆ. ಇದೊಂದು ಸಂಗತಿ ಸೂಚನೆ. ಕೆಲವರು ಹೇಳೋದು ರಾಜಾಸನಕ್ಕೆ ಬಿಟ್ಟು ಕೆಲವರಿಗೆ ಸ್ವಂತ ಸ್ಥಾನ, ಆದ್ದರಿಂದ ಕೆಲವು ತಾಕತ್ತು ಮತ್ತು ಅಂಕಿಗಳು ಸ್ವೀಕರಿಸಿಕೊಳ್ಳಲಾಗಲಿಲ್ಲ. ಈ ನೀತಿ ನಿರ್ಧಾರಕ್ಕೆ ಕಾರಣಗಳಿದ್ವು ಮತ್ತು ಕಾರ್ಮಿಕರ ಕೈಬಳಕೆ ಉಳ್ಳ ವಿಷಯಗಳನ್ನು ಘೋಷಿಸಲಾಗಿತ್ತು. ಉದಾಹರಣೆಗೆ ಹದಿನೆಂಟು ರೂಪಾಯಿ ಆರು ಆನ. ಇದರಿಂದ ಕೆಲವು ವಾದ ಪ್ರಚೋದನೆಗಳು ಉಂಟಾದವು. ಅವುಗಳ ನಿರ್ಧಾರಗಳನ್ನು ರಾಜರು ಮತ್ತು ಮಹಾರಾಜರುಗಳನ್ನು ಮುಂದಿಟ್ಟು ಜನರ ಮೇಲೆ ಪರಿಣಾಮ ಬಿದ್ದಿತು. ಇದು ಆರ್ಥಿಕ ವಿಷಯಗಳಲ್ಲೂ ಪರಿಣಾಮ ಬಿಟ್ಟಿತು. ಸಾಮ್ರಾಜ್ಯೇತರ ಆರ್ಥಿಕತೆಯ ಪ್ರಭಾವ. ಬ್ರಿಟಿಷ್ ಆಡಳಿತ ವ್ಯವಸ್ಥೆಯಲ್ಲಿ ರಾತ್ರಿ ದಿನವೂ ಹಲವಾರು ಬದಲಾವಣೆಗಳು ನಡೆದವು. ಕಲಾಕಾರರು ಮತ್ತು ಕರ್ಮಗಾರರು ಕಾರ್ಖಾನೆಯಲ್ಲಿ ಕೆಲಸ ಮಾಡ್ತಿದ್ರು. ಆದರೆ ಕೈಗಟ್ಟಿ ಕೈಗಾರಿಕೆಗಳ ಕುಸಿತದಿಂದ ಅವರ ಜೀವನ ನಿರ್ಭರತೆ ಗಂಭೀರವಾಗಿ ಹಿಂಬಾಲಿಸಿತು. ದೇಶಿ ಕೈಗಾರಿಕೆಗಳು ಕುಸಿದು ಹೋದವು. ಇದರಿಂದ ಜನರ ಉದ್ಯೋಗಕ್ಕೆ ಸೋಲಿನಂತೆ ತಲೆಗೆಡಿತು. ಇದು ಸಾಮಾಜಿಕ ಮತ್ತು ಧಾರ್ಮಿಕ ಸಮುದಾಯಗಳಿಗೂ ಪರಿಣಾಮ ಬಿಟ್ಟಿತು. ಸೈನಿಕರು ಕೂಡ ಸಾಂಸ್ಕೃತಿಕವಾಗಿ ಪ್ರಭಾವಿತರಾದರು. ಉನ್ನತ ಹುದ್ದೆಗಳ ಪ್ರಚಾರದಲ್ಲೂ ಭೇದಭಾವ ಕಂಡುಬಂತು. ಕೆಲವರಿಗೆ ಒಳ್ಳೆಯ ಸ್ಥಾನಗಳು ಸಿಕ್ತಿದ್ವು, ಬೇರೆ ಕೆಲವರಿಗೆ ಇಲ್ಲ. ಅಧಿಕಾರಿಗಳ ವಿರುದ್ಧ ಅಸಮಾಧಾನ ಮೂಡಿತು. ರೋಗ, ಆಕ್ರೋಶ ಹೀಗೆ ಭಾವನೆಗಳು ಗಟ್ಟಿಯಾಯಿತು. ಜನರಲ್ಲಿದ್ದ ತಣಿವಿನತನವು ಕೆಲವು ಕಡೆಗಳು ಕೋಪದ ರೂಪ ತಗೊಂಡಿತು. ಹದಿನೆಂಟುನೂರ ಐವತ್ತೇಳರಲ್ಲಿ ಕೂಡ ಎನ್ಫೀಲ್ಡ್ ರೈಫಲ್ಗಳನ್ನು ಪರಿಚಯಿಸಿದಾಗ ಕೆಲವರನ್ನು ಅವು ಕೊಂದಿಕೊಟ್ಟವೆಂದು ಭಾವನೆಗಳು ಹೆಚ್ಚಾದವು. ಕೇಳಿಕೆಗಳು, ಊಹೆಗಳು ಮತ್ತು ಗ್ಯಾಸಿಪ್ಗಳು ಉತ್ಪಾದನೆ ಮಾಡಿದವು. ಇವು ಜನರ ಅಶಾಂತಿಗೆ ಕಾರಣಗಳಾದವು. ಹಿಂದೂ ಮುಸ್ಲಿಂ ಸೈನಿಕರ ನಡುವೆ ಅನಾನುಕೂಲತೆ ಉಂಟಾಯಿತು. ಅವರಿಗೆ ತಮ್ಮ ಜೀವನ ಶೈಲಿ ಮತ್ತು ಗೃಹಬರ್ತನೆಗಳನ್ನು ಅಪಮಾನಿಸಲಾಯಿತು ಎಂಬ ಭಾವನೆ ಮೂಡಿತು. ಕೆಲವರು ತಮ್ಮ ಮೇಲಿನ ಅಸಮನ್ವಯವನ್ನು ಬಹಿರಂಗವಾಗಿ ವ್ಯಕ್ತಪಡಿಸಿದ್ದರು. ಜನರ ಅಸಮಾಧಾನ ಹಬ್ಬಿಸಿತು. ಜನರಲ್ಲಿ ಮಾರ್ಚ ಅಂದ್ರೆ ಪ್ರತಿಭಟನೆ ನಡೆಸುವಾಗ ಬ್ರಿಟಿಷ್ ಅಧಿಕಾರಿ ಮೇಲೆ ಗುಂಡಿಗಳನ್ನು ನಡೆಸುವ ಘಟನೆಗಳು ನಡೆದವು. ಅವರನ್ನು ಏಪ್ರಿಲ್ನಲ್ಲಿ ಬಂಧಿಸುವ ಕಾರ್ಯಗಳನ್ನು ಕೈಗೊಂಡರು. ನಂತರ ಶಿಕ್ಷಾಕ್ರಮಗಳಿಗೂ ದಾರಿ ತೆರೆಯಂತು. mangal pandey ಮತ್ತು ಇತರ ವಿರೋಧಿಗಳ ಮೇಲೆ ತಕ್ಷಣ ದಂಡನೀಯ ಕ್ರಮಗಳಾದನು ಜಾರಿಯಾಗಲಿಲ್ಲ. ಆದರೆ ಅವರ ಹೆಸರು ಇತಿಹಾಸದಲ್ಲಿ ಉಳಿದುಕೊಂಡಿತು. ಎಂಬತ್ತೈದು ಸೈನಿಕರನ್ನು ಕೋರ್ಟ್ ಮಾರ್ಷಲ್ ಮಾಡಿ ಸಾರ್ವಜನಿಕವಾಗಿ ಶಿಕ್ಷೆ ನೀಡಿ ಎಂಬ ಘಟನೆಗಳನ್ನೂ ಕಂಡಿದ್ದೇವೆ. ಈ ವಿಶೇಷ ಅಪಮಾನದಿಂದ ಅವರ ಮನಸ್ಸು ತುಂಡಾಗಿತು. ಈ ಅವಮಾನವು ಹಲವರಲ್ಲಿ ಗಾಢ ಆಕ್ರೋಹವನ್ನು ಹುಟ್ಟಿಸಿತು. ಬ್ರಿಟಿಷ್ ಅಧಿಕಾರಿಗಳ ವಿರುದ್ಧ ಹೋರಾಟದಲ್ಲಿ ಸೈನಿಕರು ಧೈರ್ಯದಿಂದ ನಡೆದರು ಮತ್ತು ನೇರವಾಗಿ ದಾಳಿಗೆ ಇಳಿದರು.
ಹಿಂದೆ ಉತ್ತರದ ನಗರಗಳು ದೆಹಲಿ ತಲುಪಿದಾಗ ಮೊಘಲ್ ಸಾಮ್ರಾಜ್ಯ ಬಹದ್ದೂರ್ ಶಾಹ್ ಜಫರ್ ಅವರನ್ನು ನಾಯಕನಾಗಿಸಿಕೊಳ್ಳಲಾಗಿತ್ತು. ಜಫರ್ ಅವರ ವಯಸ್ಸು ಮತ್ತು ಪರಿಸ್ಥಿತಿಗಳು ಎದುರಿಗಿತ್ತು. ಅವರ ಪಾತ್ರವು ಹೆಚ್ಚಿನತಃ ಸಂಕೇತಾತ್ಮಕವಾಗಿತ್ತು. ಆದರೆ ಅವರ ಹೆಸರಿನೊಂದಿಗೆ ಪ್ರಚೋದನೆ ನಿರ್ಮಾಣವಾಯಿತು. ಎಲ್ಲೆಡೆ ಬಗೆಯಾಗಿ ಹೋರಾಟ ಹರಡಿತು. ಗಂಟೆಗಳು ಕಳೆಯುವಂತೆ ನೇತೃತ್ವದ ಬಗೆಯಲು ದೊಡ್ಡ ಘಟನೆಗಳು ನಡೆದವು. ಬ್ರಿಟಿಷ್ ಯುವಕ ಅಧಿಕಾರಿಗಳ ಮೇಲೆ ಹಠದ ಹಲ್ಲೆಗಳು ನಡೆದವು. ರಾಣಿ ಲಕ್ಷ್ಮೀಬಾಯಿ ಸೇರಿದಂತೆ ಹಲವರು ಹೋರಾಟದಲ್ಲಿ ರೂಪ ಪಡೆದರು. ಅವರ ಸಾಮರ್ಥ್ಯ ಮತ್ತು ಉದಾಹರಣೆ ಪ್ರಬಲವಾಗಿತ್ತು. ಘಟನೆಯು ಗ್ವಾಲಿಯರ್ ಹತ್ತಿರದ ಪ್ರದೇಶಗಳಲ್ಲಿ ಕಠಿಣ ಸಂಘರ್ಷಣ ರೂಪವನ್ನು ಪಡೆದಿತ್ತು. ಲಕ್ನೋನಲ್ಲಿ ಬಹುಗಾಮಿ ಕಂಟಕಬಸ್ತು ಸಂಘಟನೆಯಿಂದ ಪ್ರತಿರೋಧ ನಡೆಯಿತು. ಅವರ ವಾಸಸ್ಥಳಗಳು ಮತ್ತು ರಾಜಮೂರ್ತಿಗಳು ಲಂಡನ್ನ ನಿಯಂತ್ರಣದಡಿ ಸೇರಲಾರಂಭಿಸಿದವು. ಬ್ರಿಟಿಷ್ ಅಧಿಕಾರವೂ ಹೆಚ್ಚಾಗಿ ನಿಯಂತ್ರಣಕ್ಕೆ ಬಂದಿತು. ಕಳೆಬರುವಂತೆ ಕೆಲವು ಪ್ರದೇಶಗಳಲ್ಲಿ ಗೊರಿಲ್ಲಾ ಶೈಲಿಯ ತಂತ್ರಗಳು ಬಳಕೆಯಾದವು. ಮುಂಬೈ ಮತ್ತು ಮಧ್ಯ ಭಾರತದಲ್ಲೂ ಈ ರೀತಿ ಹೋರಾಟಗಳು ನಡೆದವು. ಬ್ರಿಟಿಷ್ ಅಧಿಕಾರಿಗಳು ಮತ್ತು ಸೈನ್ಯ ದಾಳಿಗಳು ಭೀಕರವಾಗಿದ್ದುವು. ಹಲವು ಕಡೆಗಳಲ್ಲಿ ತೀವ್ರ ರಕ್ತಶಿಕ್ಷೆಗಳು ಸಂಭವಿಸಿದವು. ದೆಹಲಿಯಲ್ಲಿ ಬಹುದೂರದ ಪರಿಣಾಮಗಳ ಬಾಣ, ಭಾಷಾ ಮತ್ತು ಮುಗಿಡಿದ ಆಡಳಿತ ಕ್ರಮಗಳು ಕಂಡುಬಂದವು. ಆ ಸಂದರ್ಭದಲ್ಲಿ ಸಂಗ್ರಾಮವು ಐತಿಹಾಸಿಕವಾಗಿ ದೊಡ್ಡ ಪ್ರಭಾವ ಬಿಟ್ಟಿತ್ತು. ಆದರೆ ಜಗತ್ತಿನ ಮಟ್ಟದಲ್ಲಿ ಅಭೂತಪೂರ್ವ ಜಯವೆನ್ನುವಂಥದ್ದಲ್ಲ. ಏನ್ ಮಾಡಬೇಕು? ಪ್ರಾಥಮಿಕವಾಗಿ ಒಕ್ಕೂಟಿಯ ರಾಷ್ಟ್ರೀಯ ನಾಯಕತ್ವದ ಕೊರತೆ ಉಂಟಾಗಿತ್ತು. ಕೆಲವರು ಪ್ರಾದೇಶಿಕವಾಗಿ ನಡೆಸಿದ್ರು, ಆದರೆ ಕೇಂದ್ರಪೂರ್ಣ ಯೋಜನೆಯಿಲ್ಲದೆ ಹೋದವು. ಮುಖ್ಯ ಪ್ರಾಂತ್ಯಗಳು ಪಂಜಾಬ್, ದಕ್ಷಿಣ ಭಾರತದ ಭಾಗಗಳು, ಹೈದರಾಬಾದ್ ಇವುಗಳಲ್ಲಿ ಬ್ರಿಟಿಷರ ಕಾರ್ಯಚಟುವಟಿಕೆಗಳು ಮಿಶ್ರ ಪರಿಣಾಮ ಬಿಟ್ಟದವು. ಬ್ರಿಟಿಷರಿಗೆ ಉನ್ನತ ಸೈನ್ಯತಂತ್ರ ಇದ್ದು, ಅವರು ಟೆಲಿಗ್ರಾಫ್ ಮತ್ತು ರೈಲುಗಳ ಸೌಲಭ್ಯಗಳನ್ನು ಬಲವಾಗಿ ಬಳಸಿಕೊಂಡರು. ಸಂವಹನ ಮತ್ತು ಯುದ್ಧದ ವೈವಿಧ್ಯತೆ ಕೊರತೆಗಾಗಿ ವಿರೋಧಿಗಳಿಗೆ ಸಂಪನ್ಮೂಲ ಮತ್ತು ಪೂರೈಕೆ ಕಡಿಮೆಯಾಯಿತು. ನಾಯಕರು ವಿಭಜಿತ ಉದ್ದೇಶಗಳನ್ನು ಹೊಂದಿದ್ರು. ಧೈರ್ಯ ಇದ್ದರೂ ಏಕತೆ ಮತ್ತು ತಯಾರಿ ಕೊರತೆಯ ಪ್ರಶಸ್ತಿಯ ಸಮಸ್ಯೆಯಾಗಿತ್ತು. ಪರಿಣಾಮವಾಗಿ ಸಾಧಾರಣ ಲಾಭ ದೊರಕಲಿಲ್ಲ. ಇದರಿಂದ ಸುದ್ದಿಗಳು ಮತ್ತು ಪರಿಣಾಮಗಳು ವೇಗವಾಗಿ ಹರಡಿದವು. ಹದಿನೆಂಟುನೂರ ಐವತ್ತೇಳರ ಎಷ್ಟು ಕಾಲ ದುರ್ಬಲವಾದರೂ ಅದು ಇಂಡಿಯನ್ ಜನರ ಮನಸ್ಸಿನಲ್ಲಿ ಬದಲಾವಣೆ ಉಂಟುಮಾಡಿತು ಮತ್ತು ಬ್ರಿಟಿಷ್ ಆಳ್ವಿಕೆಗೆ ಒಂದು ಗಂಭೀರ ಸವಾಲಾಗಿ ಬೆಳೆಯಿತು. ಈ ಘಟನೆಯಿಂದ ಅತ್ಯಂತ ದೊಡ್ಡ ಕರೋನಾತ್ಮಕ ಪರಿಣಾಮವೆಂದರೆ ಈಸ್ಟ್ ಇಂಡಿಯಾ ಕಂಪನಿಯ ಅಧಿಕಾರಕ್ಕೆ ಹಿಂದಾಟವಾಗುವುದು. ಕಂಪನಿಯ ಅಧಿಕಾರವು ಹೆಚ್ಚು ವಿವರವಾಗಿ ಪರಿಶೀಲನೆಗೆ ಒಳಗಾಯಿತು ಮತ್ತು ಕೊನೆಗೆ ಕಡಿತಗೊಂಡಿತು. ಈ ದೃಷ್ಟಿಯಿಂದಲೇ ಭಾರತದಲ್ಲಿ ನೇರ ಬ್ರಿಟಿಷ್ ಆಡಳಿತದ ಸ್ಥಾಪನೆಯೇ ನಡೆಯಿತು. ಬ್ರಿಟಿಷ್ ಸಂಸತ್ತಿನಲ್ಲಿ ಹದಿನೆಂಟುನೂರ ಐವತ್ತೆಂಟರಲ್ಲಿ ಗವರ್ಮೆಂಟ್ ಆಫ್ ಇಂಡಿಯಾ ಕಾಯಿದೆಯನ್ನು ಪಾಸ್ ಮಾಡಿತು. ಇದಕ್ಕೆ ತದನಂತರ ಕ್ವೀನ್ ವಿಕ್ಟೋರಿಯಾ ಘೋಷಣೆ ಇದ್ದಿತ್ತು. ಹದಿನೆಂಟುನೂರ ಐವತ್ತೆಂಟರ ನವೆಂಬರಿನಲ್ಲಿ ಲಾರ್ಡ್ ಕ್ಯಾನಿಂಗ್ ಇಲ್ಲಾಹಾಬಾದ್ನಲ್ಲಿ ಪ್ರಕಟಣೆ ಪ್ರಕಟಿಸಿದರು. ಆ ಪ್ರಕಟಣೆಯಲ್ಲಿ ಕ್ವೀನ್ ಭಾರತೀಯರಿಗೆ ಭರವಸೆ ನೀಡಿದರು. ಬ್ರಿಟನ್ ಅವರೊಳಗೆ ನೇರವಾಗಿ ಹಸ್ತಕ್ಷೇಪ ಮಾಡದೇ ಇಡುವುದಾಗಿ ಹೇಳಲಾಯಿತು. ಭಾರತೀಯ ಪ್ರಿನ್ಸ್ಗಳ ಹಕ್ಕುಗಳು ಮತ್ತು ಪ್ರಾಂತ್ಯಗಳ ರಕ್ಷಣೆಯನ್ನು ಒಪ್ಪಿಕೊಂಡು ಬೇರೆಯವರಿಗೂ ಕಾನೂನಿನ ಸಮಾನ ಹಕ್ಕು ದೊರಕಲಿ ಎಂಬ ಮಾತು ನೀಡಲಾಯಿತು. ಆದರೆ ಆ ಮಾತುಗಳು ಪೂರ್ಣವಾಗಿ ನಡೆದುಕೊಂಡವೇ ಎನ್ನುವುದಾದರೆ ಪ್ರಶ್ನೆ ಇದ್ದಿತು.
ನಿರ್ವಹಣಾ ಸುಧಾರಣೆಗಳಿಗೆ ಕೈಚಲ್ಲಿಸಲಾಯಿತು. ಭಾರತಕ್ಕೆ ಲಂಡನ್ನಲ್ಲಿ ಒಂದು ಸೆಕ್ರೆಟರಿ ಆಫ್ ಸ್ಟೇಟ್ ಅನ್ನು ನೇಮಕ ಮಾಡಲಾಯಿತು. ಜೊತೆಗೆ ಇಂಡಿಯಾ ಕೌನ್ಸಿಲ್ ರಚನೆಗೊಂಡಿತು. ಇದರಿಂದ ಬ್ರಿಟನ್ ಮೂಲಕ ಏಕೆಂದರೆ ನೇರ ಆಡಳಿತ ಮತ್ತು ಲೆಕ್ಕಪರಿಶೋಧನೆ ಆರಂಭವಾಯಿತು. ಗವರ್ನರ್ ಜನರಲ್ ಎಂಬ ಹುದ್ದೆಯ ಪದವಿ ಬದಲಿಸಿಕೊಂಡು ವೈಸ್ರಾಯ್ ಎಂಬ ಹುದ್ದಾ ಉಪನಾಮವೂ ಬಂದಿತು ಮತ್ತು ಲಾರ್ಡ್ ಗೇನಿಂಗ್ ಮೊದಲ ವೈಸ್ರಾಯ್ಗಿತ್ತಾಗಿ ನೇಮಕಗೊಂಡರು. ಸೈನ್ಯಾತ್ಮಕ ಸುಧಾರಣೆಗಳು ಬಹಳ ಮುಖ್ಯವಾಗಿದ್ವು. ನಿಯುಕ್ತಿಗಳು ಮತ್ತು ನೇಮಕಾತಿಗಳಲ್ಲಿ ಸಮುದಾಯ ಮತ್ತು ಪ್ರದೇಶ ಆಧಾರಿತ ನೀತಿಯನ್ನು ಅಳವಡಿಸಲಾಯಿತು. ಇದರಿಂದಲೇ ಡಿವೈಡ್ ಅಂಡ್ ರೂಲ್ ಎಂಬ ನೀತಿ ಅನುಷ್ಠಿತವಾಗುತ್ತಾ ಪ್ರಬಲವಾಗಿ ಕಾಣಿಸಿತು. ಸೈನ್ಯದಲ್ಲಿ ಅನುಪಾತ ಬದಲಿಸಿಕೊಂಡಿತು. ಯುರೋಪಿಯನ್ ಸೈನಿಕರ ಸಂಖ್ಯೆಯನ್ನು ಹೆಚ್ಚಿಸಲಾಗಿತ್ತೆಂದು ಮತ್ತು ಭಾರತೀಯರನ್ನು ಸಂಯುಕ್ತವಾಗಿ ನಿಯೋಜಿಸುವ ನಿಯಮಗಳನ್ನು ಬಳಸಲಾಯಿತು. ಪಂಜಾಬ್, ಗೋರ್ಖಾ ಮತ್ತು ಕೆಲವು ನರ್ತಕ ಸಮುದಾಯಗಳನ್ನು ಯುದ್ಧ ಸಾಮರ್ಥ್ಯದ ಹಾಗೆ ಪರಿಗಣಿಸಿ ಆದ್ಯತೆ ನೀಡಲಾಯಿತು. ಇದು ಉದ್ದೇಶಪೂರ್ಣ ಗುಣಮಟ್ಟ ಬದಲಾವಣೆಯಾಗಿತ್ತು, ವಿಭಿನ್ನ ಸಮುದಾಯಗಳಿಂದ ಸೈನ್ಯವನ್ನು ರೂಪಿಸಲು. ಈ ಬದಲಾವಣೆ ಸೈನ್ಯ ಗುಣಮಟ್ಟ ಮತ್ತು ಸಂಘಟನೆಯಲ್ಲೇ ಬದಲಾವಣೆ ತರಿತು. ಯುವ ನೇಮಕಾತಿಗಳು ಮತ್ತು ಸುಧಾರಣೆಗಳಲ್ಲಿ ಗಮನವಿದ್ದು ಜವಾಬ್ದಾರಿ ಹೆಚ್ಚಿಸಲು ಪ್ರಯತ್ನವಾಯಿತು. ಆದರೆ ಸಾಮಾಜಿಕ ಮತ್ತು ಆರ್ಥಿಕ ಹಸ್ತಕ್ಷೇಪಗಳ ಮೂಲಕ ಜನರ ಮೇಲೆ ನಿಯಂತ್ರಣ ವಿಸ್ತರಿಸಿತು. ಹಣದ ಕಳವಳು ಮತ್ತು ದಾಖಲೆಗಳನ್ನು ಕರ್ತಾದೇಶದ ಮಟ್ಟದಲ್ಲಿರುವ ಪರಿಣಾಮಗಳು ಗಮನಾರ್ಹವಾಗಿದ್ದವು. ಹದಿನೆಂಟುನೂರ ಐವತ್ತೇಳನ್ನು ಪೂರ್ಣವಾಗಿ ಯಶಸ್ವಿಯಾಗಿರಲಿಲ್ಲ. ಆದರೂ.